ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ನಾಗರಾಜ್ ಪ್ಯಾಲೇಸ್ ಉಡುಪಿ ಹೋಟೆಲ್ ಒಂದರಲ್ಲಿ ಡ್ರಾದಲ್ಲಿ ಇರುವ ನಾಲ್ಕು ಸಾವಿರ ಹಣವನ್ನ ಫೋನ್ನಲ್ಲಿ ಮಾತನಾಡುವ ತರ ನಾಟಕವನ್ನ ಮಾಡಿ ಹಣವನ್ನ ದೋಚಿಕೊಂಡು ಪರಾರಿಯಾಗಿರುವ ಘಟನೆ ನಾಗರಾಜ್ ಪ್ಯಾಲೇಸ್ ಉಡುಪಿ ಹೋಟೆಲ್ ಒಂದರಲ್ಲಿ ಜರುಗಿದೆ. ಈತ ದರೋಡೆಕೋರ ಸ್ಟಾರ್ ತೆಗೆದುಕೊಂಡು ಹೋಗುವ ನೆಪದಲ್ಲಿ ಬಂದು ಹಣ ಡ್ರಾಗೆ ಕೈ ಹಾಕಿ ಹಣವನ್ನ ತೆಗೆದುಕೊಂಡು ಪರಾರಿಯಾಗಿದ್ದಾನೆ. ಈತನ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.